ಕುಶಾಲನಗರ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರೀಸ್ ವತಿಯಿಂದ ಇದೇ ಮೊದಲ ಬಾರಿಗೆ ಸೆಪ್ಟೆಂಬರ್ 6ರ ಶನಿವಾರ ಇಲ್ಲಿನ ಎಸ್ಎಲ್ಎನ್ ಟೈಮ್ ಸ್ಕ್ವೇರ್ ಆವರಣದಲ್ಲಿ ಬೃಹತ್ ಗ್ರಾಹಕ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರೀಸ್ ಸ್ಥಾನೀಯ ಸಮಿತಿ ಅಧ್ಯಕ್ಷ ಕೆಎಸ್ ನಾಗೇಶ್ ತಿಳಿಸಿದರು. ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ನಡೆಯಲಿರುವ ಬೃಹತ್ ಮೇಳದಲ್ಲಿ ವಿವಿಧ ಕಾರು ಮತ್ತು ಬೈಕ್ ಕಂಪನಿಗಳು ಭಾಗವಹಿಸಲಿವೆ. ಜೊತೆಗೆ ಹೋಮ್ ಅಪ್ಲಯನ್ಸ್ ಸೇರಿದಂತೆ ಸುಮಾರು 70ಕ್ಕೂ ಅಧಿಕ ಸ್ಟಾಲ್ಗಳು ಇರಲಿವೆ. ಈ ಮೇಳ ಯಶಸ್ವಿಯಾದರೆ ಕುಶಾಲನಗರದ ಆರ್ಥಿಕ ಶಕ್ತಿ ವೃದ್ಧಿಯಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಅಂದು ಬೆಳಗ್ಗೆ 10 ಗಂಟೆಗೆ ಅದ್ವೈತ್ ಹುಂಡೈ ಕಂಪನಿಯ ವ್ಯಾಪಾರ ಮತ್ತು ಮಾರಾಟ ವಿಭಾಗದ ನಿರ್ದೇಶಕ ಎಲ್ಎನ್ ಅಜಯ್ ಸಿಂಗ್ ಮೇಳವನ್ನು ಉದ್ಘಾಟಿಸಲಿದ್ದಾರೆ. ಅತಿಥಿಗಳಾಗಿ ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಎಸ್ಎಲ್ಎನ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ವಿಶ್ವನಾಥನ್, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಮಡಿಕೇರಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಗಂಗಾಧರ್ ನಾಯಕ್, ಕೊಡಗು ಸಿಒಸಿ ಅಧ್ಯಕ್ಷ ಬಿಆರ್ ನಾಗೇಂದ್ರ ಪ್ರಸಾದ್ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕುಶಾಲನಗರ ವರ್ತಕರು ಅರ್ಧ ದಿನ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಮೇಳದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ ನಾಗೇಶ್, ವಿವಿಧ ಕಾರ್ ಕಂಪನಿಗಳು ತಮ್ಮ ಹೊಸ ಕಾರುಗಳನ್ನು ಬಿಡುಗಡೆ ಮಾಡಲಿದ್ದಾರೆ. ಜಿಲ್ಲೆಯ ವಿವಿಧ ಬ್ಯಾಂಕ್ಗಳು ಮೇಳದಲ್ಲಿ ಭಾಗವಹಿಸಲಿವೆ. ಜೊತೆಗೆ ಮೈಸೂರು ನಾರಾಯಣ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಲಿದೆ. ಒಂದೇ ವೇದಿಕೆಯಲ್ಲಿ ರಿಯಾಯಿತಿ ದರದಲ್ಲಿ ಅಗತ್ಯ ವಸ್ತುಗಳ ಮಾರಾಟವೂ ಇರಲಿದೆ. ಆದ್ದರಿಂದ ಸಾರ್ವಜನಿಕರು, ಗ್ರಾಹಕರು ಹಾಗೂ ವರ್ತಕರು ಮೇಳದ ಪ್ರಯೋಜನ ಪಡೆದುಕೊಳ್ಳುವಂತೆ ತಿಳಿಸಿದರು.
ಸೆಪ್ಟೆಂಬರ್ 6ನೇ ತಾರೀಕು ಕೊಡಗು ಜಿಲ್ಲೆಯಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂಥ ಒಂದು ಬೃಹತ್ ಗ್ರಾಹಕ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಮೇಳದಲ್ಲಿ ಖ್ಯಾತ ಕಾರ್ ಕಂಪನಿಗಳಾದ BMW, Benz, Audi, Hyundai, Tata, Renault, MG ಈ ಥರ ಹಲವಾರು ಕಂಪನಿಗಳು ಮತ್ತು ಬೈಕ್ಗಳು, ಹೋಮ್ ಅಪ್ಲಯನ್ಸಸ್ಸು, ಹಾಗೆಯೇ ಕನ್ಸ್ಯೂಮರ್ ಗೂಡ್ಸ್ ಸಂಬಂಧಪಟ್ಟಂಗೆ, ಹಾಗೆ ಸುಮಾರು ವಿಧ ವಿಧವಾದ ತಿಂಡಿ ತಿನಿಸುಗಳ ಒಂದು ಇದು ಸ್ಟಾಲ್ಗಳು ಅದರಲ್ಲಿರುತ್ತೆ. ಬಹುಶಃ ಕುಶಾಲನಗರ ಜನತೆ ಮಾತ್ರ ಅಲ್ಲ, ಅಕ್ಕಪಕ್ಕ ಜಿಲ್ಲೆಗಳ ಮತ್ತು ಕೊಡಗು ಜಿಲ್ಲೆಯ ಎಲ್ಲ ಜನರು ಬಂದ್ರೂ ಒಂದು ಇಡೀ ದಿನ ಆ ಮೇಳದಲ್ಲಿ ಕಳೆಯುವಂಥ ಅದ್ಭುತವಾದ ಸ್ಟಾಲ್ಗಳು ಅಲ್ಲಿರುತ್ತೆ. ಈ ಸ್ಟಾಲ್ಗಳಿಂದ, ಈ ತರಹದ ಒಂದು ಮೇಳ ಆಯೋಜನೆ ಮಾಡೋದ್ರಿಂದ ನಾವು ಕುಶಾಲನಗರದ ಮಾರುಕಟ್ಟೆಯ ಶಕ್ತಿಯನ್ನು ಪ್ರದರ್ಶನ ಮಾಡುವ ಒಂದು ಆಲೋಚನೆ ನಮ್ಮದು. ಭಾಳ ದೊಡ್ಡ ಪೊಟೆನ್ಷಿಯಲ್ ಇರುವಂಥ ಒಂದು ಸ್ಥಳ ಕುಶಾಲನಗರ. ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ಕಂಪ್ನಿಗಳು ನಮ್ಮಲ್ಲಿ ಬಂದು ತಮ್ಮ ಉದ್ದಿಮೆಯನ್ನು ಶುರು ಮಾಡಬೇಕು ಅನ್ನುವ ಒಂದು ಸದುದ್ದೇಶ ಇಟ್ಕೊಂಡು ನಾವು ಇಂಥ ಮೇಳವನ್ನು ಆಯೋಜನೆ ಮಾಡ್ತಾ ಇರುವಂಥದ್ದು.
ಈ ಮೇಳ ಯಶಸ್ವಿ ಆದರೆ ಬಹುಶಃ ಕುಶಾಲನಗರದ ಒಂದು ಆರ್ಥಿಕ ಶಕ್ತಿ ಬದಲಾವಣೆ ಆಗುತ್ತೆ ಎನ್ನುವ ಅಚಲವಾದ ವಿಶ್ವಾಸ ನಮ್ಮದು. ಈ ವಿಶ್ವಾಸವನ್ನು ಯಾವುದೇ ಕಾರಣಕ್ಕೂ ಧಕ್ಕೆ ಆಗದ ರೀತಿಯಲ್ಲಿ ಜನರು ನಮ್ಮ ಆ ಮೇಳದಲ್ಲಿ ಪಾಲ್ಗೊಳ್ಳುವ ಮೂಲಕ ಯಶಸ್ವಿ ಮಾಡ್ತಾರೆ ಎನ್ನುವ ಒಂದು ನಂಬಿಕೆ ನಮ್ದೆಲ್ಲರದ್ದಾಗಿದೆ. ನಮ್ಮ ವೇದಿಕೆಯಲ್ಲಿ ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನೆ ಆಗುತ್ತೆ. ಹ್ಯುಂಡೈ ಸರ್ಕ್ಯುಲೇಷನ್ ಮತ್ತು ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ಇದು ಡೈರೆಕ್ಟರ್ ಆದಂಥ ಅಜಯ್ ಸಿಂಗ್ ಅವರು ನಮ್ಮ ಕಾರ್ಯಕ್ರಮವನ್ನು, ನಮ್ಮ ಮೇಳವನ್ನು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಮಡಿಕೇರಿ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಇವರು ಪೊನ್ನಣ್ಣ ಅವರು, ಅಲ್ಲ, ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣ ಅವರು, ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರು, ಮತ್ತು SLN ಸಂಸ್ಥೆಯ, ಈ SLN ಸಂಸ್ಥೆ ಬಗ್ಗೆ ನಾವು ಹೇಳಲೇಬೇಕಾಗುತ್ತೆ. ತುಂಬ ಒಂದು 2000 ಜನಕ್ಕೆ ಉದ್ಯೋಗವನ್ನು ನೀಡಿ ನಮ್ಮ ಇಲ್ಲಿ ಸುತ್ತಮುತ್ತಲಿನ ಒಂದು ಏರಿಯಾದಲ್ಲಿ ಒಬ್ಬ ಅದ್ಭುತವಾದ ಉದ್ದಿಮೆದಾರ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗುತ್ತೆ. ಅಂಥ ಒಬ್ಬ ಉದ್ದಿಮೆದಾರ ಶ್ರೀಯುತ ವಿಶ್ವನಾಥನ್ ಅವರು ಕೂಡ ನಮ್ಮ ಜೊತೆಲಿರ್ತಾರೆ. ಹಾಗೆಯೇ ನಮ್ಮ ಕಾರ್ಯದರ್ಶಿ, ನಮ್ಮ ಎಲ್ಲ ಪದಾಧಿಕಾರಿಗಳು ಆವತ್ತಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಾವು ಮೇಜರ್ ಆಗಿ ನಮ್ಮ ಈ ಮೇಳ ಒಂದು ಯಶಸ್ವಿ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕುಶಾಲನಗರದ ವರ್ತಕರನ್ನ ಇವತ್ತಿನ ಈ ಪತ್ರಿಕಾಗೋಷ್ಠಿ ಮೂಲಕ ಒಂದು ಮನವಿಯನ್ನು ಹೇಳ್ತಾ ಇದ್ದೀವಿ. ಆವತ್ತು 1 ಗಂಟೆಯಿಂದ, ಮಧ್ಯಾಹ್ನ 1 ಗಂಟೆಯಿಂದ ನಿಮ್ಮ ವ್ಯಾಪಾರವನ್ನು ಸ್ಥಗಿತಗೊಳಿಸಿ ನಮ್ಮ ಈ ಮೇಳದಲ್ಲಿ ಪಾಲ್ಗೊಳ್ಳಿ. ಇದು ವರ್ತಕರ ಸಂಘಟನೆಯ ಶಕ್ತಿಯನ್ನು ಪ್ರದರ್ಶನ ಮಾಡುವ ಒಂದು ಉದ್ದೇಶ. ಈ ಉದ್ದೇಶವನ್ನು ಪ್ರತಿಯೊಬ್ಬ ವರ್ತಕರು ಸ್ವಯಂ ಪ್ರೇರಿತವಾಗಿ ನಿಮ್ಮ ಅಂಗಡಿಗಳನ್ನು ಮುಚ್ಚಿ ನಮ್ಮ ಜೊತೆ ಭಾಗವಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಅವತ್ತಿನ ಆ ಕಾರ್ಯಕ್ರಮದಲ್ಲಿ, ಆ ಮೇಳದಲ್ಲಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಬೇಕು ಅಂತ ಹೇಳಿ ನಾವು ಅವತ್ತು ಹಲವಾರು ಜನಕ್ಕೆ ಡ್ಯಾನ್ಸ್ ಮಾಡಲಿಕ್ಕೆ, ಆಮೇಲೆ ಹಾಡು ಹೇಳಲಿಕ್ಕೆ, ಈ ಇದು ಮಾಡಲಿಕ್ಕೆ ಪ್ರಾವಿಷನ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಎಲ್ಲ ಬರ್ತಾ ಇದ್ದಾರೆ. ಮತ್ತು ನಮ್ಮ ಕುಶಾಲನಗರದ ಸುತ್ತಮುತ್ತಲಿನ ಸಣ್ಣ ಉದ್ದಿಮೆದಾರರು, ಅವ್ರಿಗೆ ಬಹುಶಃ ಮಾರುಕಟ್ಟೆ ಇನ್ನೂ ಸಿಕ್ಕೇ ಇರೋದಿಲ್ಲ. ಅಂಥ ಉದ್ದಿಮೆದಾರರನ್ನ ಬೆಳೆಸಬೇಕು, ಅವರು ಮೇನ್ ಸ್ಟ್ರೀಮಿಗೆ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಸ್ಥಾನೀಯ ಸಮಿತಿ ಕಾರ್ಯದರ್ಶಿ ಚಿತ್ರ ರಮೇಶ್, ಖಜಾಂಚಿ ಎನ್ವಿ ಬಾಬು, ಉಪಾಧ್ಯಕ್ಷ ಎಂಡಿ ರಂಗಸ್ವಾಮಿ, ನಿರ್ದೇಶಕರಾದ ಪೊನ್ನಚ್ಚನ ಮೋಹನ್, ಎಂಕೆ ದಿನೇಶ್, ಅಬ್ದುಲ್ ರಶೀದ್ ಹಾಜರಿದ್ದರು.